ಅಕ್ಕ, ಅಕ್ಕ, ಮೀನಾಕ್ಷಿ ಅಕ್ಕ, ಒಂಚೂರು ಬಾಯ್ಲಿ, ನಾನು ನೀನಿಬ್ರು ಒಂದು ಕೆಲಸ ಮಾಡಮ್ ಬಾಯ್ಲಿ. ಏನ್ ಹೇಳ ಸೀತಾ, ಮಾಡೋಣಂತೆ? ಅಕ್ಕ, ಅದೇನಂದ್ರ ಇಷ್ಟು ಮಾಡ್ಬೇಕು ಅದಕ್ಕ. ಹೋಗಂಬ. ಯವ್ವ, ನಾವಲ್ಲ ಯವ್ವ, ಯಾಕೆ ಬೇಕು ಇಲ್ಲ ತಗೊಂಡ್ ಮೈ ಮ್ಯಾಗ ಹೇಳ್ಕೊಳ್ಳೋದು? ಮೊದ್ಲ ನಮ್ಮ ಅತ್ತೆ ಅಂದಾಕರ ಗಟ್ವೇಣಿ ನಮ್ಮನ್ನ ಏನು ಹುಡುಗ ಮುಕ್ಕುತ್ತಾಳ. ಮತ್ ನೀನ್ ಇದ್ರಾಗ ಇದು ಒಂದ್ ಏನಾರ ಗೊತ್ತಾತಂದ್ರ ನನ್ನ ಏನು ಉಳ್ಸೋದಿಲ್ಲ ಯವ್ವ ಸೀತಾ. ನಿನ್ನಷ್ಟು ಧೈರ್ಯ ನನಗಿಲ್ಲ. ಆಮೇಲೆ ನನಗ ನಿನ್ನಂಗ ಹಿಂದ ಮುಂದೆ ಏನು ಇಲ್ಲ. ನಾನು ಒಂದ್ ನಮ್ನಿ ಅನಾಥಿದ್ದಂಗ ಅದೇನಿ, ಇಲ್ಲಿ ಹಂಗ ಮನೆ ಬಿದ್ದೀನಿ. ಬ್ಯಾಡವ, ನನಗೆ ಯಾಕ ಅಂಜಿಕ್ ಬರತೈತಿ. ಇಲ್ಲ ಅಕ್ಕ, ನಾ ಹೇಳಕತ್ತೀನಲ್ಲ, ನಾವು ಏನೇ ಮಾಡಿದ್ರು ಒಳ್ಳೇದಕ್ಕ ಮಾಡತ್ತೀವಿ, ಸುಮ್ಮನಿರು. ಆರ ಮತ್ತೆ ಒತ್ತರ ಇದ್ದಾದ್ರೆ ನನ್ನ ಮ್ಯಾಗ ಬರ್ಬಾರ್ದು ನೋಡಿ ಯಾರು, ನೀನಾದ್ರೂ ಜವಾಬ್ದಾರಿ ತಗೋಬೇಕು ನೋಡು. ಹಾ ಆಯ್ತು, ನೀನ್ ಏನ್ ಚಿಂತೆ ಬೇಡ, ಅದ್ರ ಜವಾಬ್ದಾರಿ ನಂದಾತ. ಹುಷಾರು ಹುಷಾರು ಸೀತಾ, ಜಲ್ದಿ ಹಾಕ್ ಬಾ ಜಲ್ದಿ. ಹಾ ಹಾ ತಡಿಯಕ್ಕ, ತಡಿ, ಬಾಯ್ ಮಾಡ್ಬೇಡ. ಸಾಕ್ ಬಾ ಎರಡ ಪಟ್ಟಣಿಗೆಗೆ. ತಡಿಯಕ್ಕ, ನಮ್ಮ ಅತ್ತಿ ಒಂಥರ ಕುದುರಿದ್ದಂಗ, ಒಂದ್ ಪಾಟಣಿಗೆ ಬಿಟ್ಟು ಒಂದ್ ಪಾಟಣಿ ಕಾಲಿಟ್ಟು ಹಾರ್ಕೊಂತ ಅಡ್ಯಾಡ್ತಾಳ. ಯಾಕ್ ಬೇಕು? ಈ ಒಂದ್ ಮೂರ್ ಪಾಟಣಿ ಹಾಕ್ನಿ, ಒಂದ್ ಪಾಟಣಿ ಬಿಟ್ಟು ಇನ್ನೊಂದ್ ಕಾಲ ಕಟ್ಟ್ರು ಜಾರಿ ಬಿದ್ದಿರ್ಬೇಕು, ಹಂಗ್ ಮಾಡ್ತೀನಿ ಸುಮ್ನಿರು. ಆತಲ್ಲ ಬಾ, ಜಲ್ದಿ ಬಾ. ಅಕ್ಕ ನೀನ್ ಆತ ನಡಿ, ನಾನು ಅತ್ತಿನ ಕರಿತೀನಿ, ಅಕ್ಕಿ ಬರ್ತಾಳ, ಬಂದ ಕೂಡಲೇ ಬೀಳ್ತಾ. ನಾನು ಕರಿತೀನಿ, ಅವ ಬರೀ ಅಂತ ಅತ್ತಾಗ ನಿಂದಿರು, ಕಡಿಕೊಂಡು ನಿಂದಿರು. ಅತ್ತಿ ಅತ್ತಿ ಅತ್ತೀರ, ಅವ್ರಿ ಅತ್ತಿಯರ, ಒಂದ್ ಸ್ವಲ್ಪ ಬರ್ರಿ, ಒಂದ್ ಸ್ವಲ್ಪ ಒಂಚೂರು ನಂಗೆ ಏನಾರ ನಾಷ್ಟ ಮಾಡ್ಕೊಡ್ ಬರ್ರಿ. ಯಾಕವ ಸೀತಾ, ಏನು ಎದಕ್ಕೆ ಕರೆದಲ್ಲ? ಅತ್ತೀರ, ಯಾಕ ಒಂಚೂರು ಏನೋ ತಿನ್ನಂಗ ಐತ್ರಿ, ಏನೈತ್ರಿ? ಏನಾರ ಕುರ್ಕುರು ಅಂತದ್ದು ಅಂಥವು ಬೇಕಾಗಿತ್ರಿ, ಒಂಚೂರು ಏನೈತ್ ನೋಡ್ಕೊಡು ಬರ್ರಿ. ಅಯ್ಯ, ಅಲ್ಲೇ ಇಕ್ಕಿದ್ಲಲ್ಲ ಮೀನಾಕ್ಷಿ, ಇಸ್ಕೋಬೇಕಿಲ್ಲ? ಆ ಮೀನಾಕ್ಷಿ ಅಕ್ಕ ಅರ್ಬಿ ಹೋಗ್ಯಾಕ ಹೋಗ್ಯಾಳ್ರಿ, ಅದಕ್ಕೆ ಬಂದ್ ನೋಡಿದ್ರೆ ಯಾರು ಕಾಣಲ್ಲ. ಒಳ ಡಬ್ಬ್ಯಾಗ ನೋಡಿದ್ನಿ, ಏನೋ ನಂಗೆ ಸಿಗ್ಲೇ ಇಲ್ಲ, ಅದಕ್ಕೆ ನಿಮ್ಮನ್ನ ಕರೆಯಕತ್ತೇನ್ರಿ. ಹೌದಾ? ಹ್ಞೂ, ಬಂತಡಿ. ಅಯ್ಯೋ ಅತ್ತೀರ, ಅತ್ತೀರ, ಯಾಕ್ರಿ, ಯಾಕೆ ಬಿದ್ದಲ್ರಿ? ಏ ಮೀನಾಕ್ಷಕ್ಕ, ಮೀನಾಕ್ಷಕ್ಕ, ಜಲ್ದಿ ಬಾಯಿಲಿ. ಅಯ್ಯೋ ಅತ್ತೀರ, ಅತ್ತೀರ, ಏ ಸೀತಾ ಹಿಡ್ಕೊರ. ಅತ್ತೀರ, ಮೆಲ್ಲಕ ಹಂಗ ಕೈ ಹಿಡ್ಕೊರಿ ಇಲ್ಲಿ. ಒಂಚೂರು ನನ್ನ ಕೈ ಹೆಗಲ ಕೈ ಹಾಕ್ರಿ, ಮೆಲ್ಲಕ್ಕೆ ಎದ್ದಿಡ್ರಿ ಒಟ್ಟು. ಮೀನಾಕ್ಷಕ್ಕ, ಕಾಲ್ ಗಟ್ಟಿ ಹಿಡ್ಕೊ, ಕಾಲ್ ಗಟ್ಟಿ ಹಿಡ್ಕೊಂಡು ನಡಿ, ಅಲ್ಲಿ ಬೆಡ್ರೂಮಿಗೆ ಕರ್ಕೊಂಡು ಹೋಗ ನಡಿ. ಅಯ್ಯಯ್ಯವ್ವ, ನನ್ನ ಕಾಲು ಹೋತಯ್ಯವ್ವ, ಅಯ್ಯವ್ವ, ನನ್ನ ನಡ ಹೋತ. ಯವ್ವ ಯವ್ವ, ಮುಂಜಾನೆ ಯಾ ಹಡಬಿಟ್ಟಿ ಮಕ್ಕ ನೋಡಿದ್ನೆ, ನನಗೇನಿಂತ ಗತಿ ಬಂತ ಯವ್ವ, ಏನಾತ ಏನಾತ ಯವ್ವ ನನ್ನ ಕತಿ. ಯಾವಕ್ಕೆ ಬಿಡಾಡಿ, ನಾ ಬರ ದಾರ ಎಣ್ಣೆ ಚೆಲ್ಲಿದ್ರ ಅನ್ಸುತ್ತ, ಎಣ್ಣೆ ಮ್ಯಾಗ ಕಾಲಿಟ್ಟು ಹೊತ್ಕೊಂಡು ರಪ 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 ಅಂತ ಉಳ್ಕೊಂಡು ಬಿದ್ನೆ ಯವ್ವ. ಅಕ್ಕಿ ಚೀಲ ಉಳ್ದಂಗ ಆತ ಯವ್ವ. ನಡ ಯವ್ವ, ಕೈ ಎಲ್ಲುಡ ಯವ್ವ, ನನ್ನ ಕೈ ಸಟ್ಕೊಂಡು ಹೋಗ್ಬಿಟ್ಟೈತಿ, ಕಾಲು ನಿಗಿರ್ಕೊಂಡು ಹೋಗ್ಬಿಟ್ಟೈತಿ, ಕೈಯ ಮಡ್ಚಕ್ ಬರುವಲ್ಲು, ಎರಡು ಕಾಲು ಮಡ್ಚಕ್ ಬರುವಲ್ಲು. ಏನಾತ ಯವ್ವ ನನಗ, ಏನಾತ ಯವ್ವ ನನಗ? ಅತ್ತೀರ, ನಾನು ಅದಕ್ಕೆ ನಿನ್ನೆ ಹೇಳಿದ್ನಿ, ನಿಮ್ಮ ಹೆಸರಲ್ಲಿ ಒಂಚೂರು ಪೂಜೆ ದಾನ ಧರ್ಮ ಮಾಡ್ತೀನಿ ಅಂತ. ಬಹುಶಃ ನಿಮಗೆ ಏನೋ ಕಂಟಿಗಿತ್ತ ಅನ್ಸುತ್ತೆ, ಅದಕ್ಕೆ ನಾನು ನನ್ನ ಬಾಯಾಗ ನುಡಿಸಿದ್ ನೋಡ್ರಿ. ದೇವ್ರು ಪೂಜೆ ಏನಾರ ನಾವು ಮಾಡಿಸಿದ್ರೆ, ನೀವು ಹೂ ಅಂದಿದ್ರೆ ದೇವ್ರ ನಿನ್ ಕಾಯ್ತಿದ್ನ, ನಿಮ್ಮನ್ ಕಾದು ಇವತ್ತು ಈ ಅನಾಹುತ ಆಗದ ತಪ್ಪಿಸ್ತಿದ್ದ. ಹೌದೌದ್ರಿ ಅತ್ತಿಯರ, ಪಾಪ ಸೀತಾ ನಿಮ್ ಸಲುವಾಗಿ ಪೂಜೆ ದಾನ ಧರ್ಮ ಮಾಡಿಸಿ ಒಟ್ಟ ಅತ್ತಿಯರ ಆರಾಮಿರ್ಲಿ ಅಂತಂದು ಪಾಪ ಅಷ್ಟ್ ಮಾಡತ್ತಿದ್ಲು. ನೀವು ಹೂ ಅನ್ಬೇಕಾಗಿತ್ರಿ, ಮಾಡೋದಕ್ಕಿ ಮಾಡ್ತಿದ್ಲು, ಎಲ್ಲ ಕಷ್ಟಪಟ್ಟು ಎಲ್ಲ ಇದು ಮಾಡ್ತಿದ್ಲು. ನೀವು ಆರಾಮ್ ಹೋಗಿ ಪೂಜೆ ಗೀಜೆ ಹೋಗಿ ಕುಂತ್ಕೊಂಡ್ ಬಂದಿದ್ರೆ ಆಗಿ ಹೋಗಿತ್ರಿ. ಈಗ ನೋಡ್ರಿ, ಈಗ ನೀವು ಅನ್ಭವಿಸ್ಬೇಕಾತ್ ನೋಡ್ರಿ. ಹೌದವ? ಹ್ಞೂ, ಬಿಡಾಡ್ಯಾರ, ಊರಾಡ್ಬಿಟ್ಟಾರ, ಬೇಷಾತ್. ಯಾಕ ಅತ್ತಿಂಗ ಕಾಲ್ ಮುರ್ಕೊಂಡು ಕೈ ಮುರ್ಕೊಂಡು ಬಿತ್ತಲ್ಲೇ ಬಿತ್ಕೊಂತಳ, ನಾವು ಆರಾಮ್ ಇರ್ಬೋದಂತಂದು ಇಷ್ಟು ದಿವಸ ಹೊಡೆಯೋದು ಒಡೆಯೋದು ಬಡೆಯೋದು ಮಾಡ್ತಿದ್ಲು, ಈಗ ಬೇಷಾತಕ್ಕಿಗೆ ಅಂತ ಅಡ್ಬಿಟ್ರೆ ಇಬ್ರು ಹೊಲ್ಕಿಸ್ಕೊಂತ ಕುಂದಿರ್ತಾರೆ ಯಾಕ?
ಅಯ್ಯೋ, ನಾನೆಲ್ಲಂಗ ಅಂದಿನ್ರಿ ಅತ್ತೀರ. ನಾನ್ ನಿಮ್ ಸಲ ಒಳ್ಳೆ ಸಲ ಪೂಜೆ ಮಾಡಕ್ ಇದು ಮಾಡೇನ್ರಿ. ನಾನೇನಾರ ಕೆಟ್ಟದ್ ಬಯಸಿನೇನ್ರಿ? ಇವ ಸೀತಾ, ನೀನಲ್ವಾ? ನಿನ್ ಸಲಗೆಲ್ಲ ಇದು ಆ ಹಡ್ಬಿಟ್ಟಿರಿ ಇಬ್ರದರ್ಲ. ಅವ್ರು ಒಂದ್ ದಿವಸನೂ ಅತ್ತಿ ಕಾಳಜಿ ಮಾಡಿಲ್ಲ ಅವ್ರು. ಒಂದ್ ದಿವಸ ನೀ ನೋಡು ಪೂಜೆ ಮಾಡ್ಬೇಕು ಹಂಗ ಹಿಂಗ ಅಂತಂದ್ರ ಅಂದಿ. ಅವ್ರ ಏನು ಅಂದಿಲ್ಲ. ಈಗ ಅವ್ರಲಿಂದ ನೋಡ್ ನನಗೆ ಇಷ್ಟೆಲ್ಲ ಅನುಭವಿಸಂಗ ಆಗೈತಿ. ನಾನು ಏನ್ ಮಾಡ್ಲಿ ನನಗೀಗ? ಸೀತಾ, ರಾಮ್ ಫೋನ್ ಹಚ್ಚ, ಬಡ ಬಡ ಬಂದ ದವಾಖಾನೆ ಕರ್ಕೊಂಡು ಹೋಗಂತೇಳು. ಹಾ ಹಾ, ಹೇಳ್ತೀನಿ ತರ್ರಿ. ದವಾಖಾನೆ ಕರ್ಕೊಂಡು ಹೋಗಂತ ಹೇಳ್ತೀನಿ. ಎಲ್ವಿನ್ ಡಾಕ್ಟರ್ ಅಂತ ಹೋಗಂತ ಹೇಳ್ತೀನಿ. ಎಸ್ ಎಸ್ ಎಲಬು ಎಲ್ಲೆಲ್ಲಿ ಎಲಬು ಹೆಂಗ್ ಹೆಂಗ್ ಪುಡಿ ಪುಡಿ ಆಗ್ಯಾವು, ಏನ್ ನೆಟ್ಟಗದವ ಸೊಟ್ಟಗಾಗ್ಯಾವ ಅಂತಂದೆಲ್ಲ ನೋಡ್ಕೊಂಬ ಅಂತ ಹೇಳ್ತೀನಿ ರೀ. ಆಮೇಲೆ ಈಗ ನೀವೇನ್ ಅನ್ಕತ್ತ ಒಂದ್ 3 ತಿಂಗಳ ತನಕ ಹಾಸಿಗೆ ಬಿಟ್ಟು ಎದ್ದೇಳಂಗ್ ಕಾಣಂಗಿಲ್ಲ ತಗೋರಿ. ಯಾಕಂದ್ರೆ ಎಲ್ಲವೆಲ್ಲ ಪುಡಿ ಪುಡಿ ಆಗಿದ್ದಂಗ ಅನ್ಸ್ತಾವ. ಯವ್ವ, ಹಂಗ ಅನ್ಬೇಡ ಸೀತಾ. ನಾನು ಏನಾರ ಹಾಸಿಗೆ ಹಿಡಿದ್ ಮಕ್ಕೊಂಡಂದ್ರೆ ಈ ಊರಾಗ ಒಬ್ಬೊಬ್ಬವನಂತಲೇ ಬಡ್ಡಿ ವಸೂಲಿ ಎಷ್ಟೆಷ್ಟು ರೊಕ್ಕ ಎಷ್ಟೆಷ್ಟು ಬರೋದೈತಿ. ನಾ ಹೋದ್ರ ಅವ್ರು ಬಗ್ತಾರೆ, ಇಲ್ಲ ಅಂದ್ರೆ ಬಗ್ಗದೇ ಇಲ್ಲ ಅವ್ರು. ನನ್ಗೆ ಹಿಂಗ ಆತಂದ್ರ ಅವ್ರು ಇನ್ನೂ ಯಾವ್ದು ಸಿಗುತ್ತೆ ಅವ್ರಿಗೆ. ಅಕ್ಕ, ನಾನು ಇವ್ರಿಗೆ ಹೋಗಿ ಡಾಕ್ಟರ್ನ ಆಂಬ್ಯುಲೆನ್ಸ್ನ ತಗೊಂಬ ಅಂತ ಹೇಳ್ತೀನಿ ತಡಿ. ಅತ್ತೀರ, ಏನಾರ ನೀರ್ ಗೀರು ತಂದ್ಕೊಡ್ಲೇನ್ರಿ? ಕುಡಿತೀರೇನ್ರಿ? ಏನು ಬೇಡವ, ಹಾಲು ಕುಡೀರಿ ನೀವು ಹಾಲು. ಯಾಕಂದ್ರ ನಾನು ಹಾಸಿಗೆ ಹಿಡಿದ್ ಮಕ್ಕಳದ ಕಾಯಕತ್ತಿದ್ರಲ್ಲ ಇಷ್ಟು ವರ್ಷಗಟ್ಲೆ, ಇವಾಗ ಬೀಸ್ ಆರಾಮ ಆತಲ್ಲ. ನಿನ್ನೆ ಗಂಡ ಹೆಂಡತಿ ಗಂಡ ಹೆಂಡತಿ ತಿರ್ಗ್ಯಾಡ್ ಬಂದ್ರೆ ಇನ್ನೇನೈತಿ? ನಾನು ಒಟ್ಟು ಹಾಸಿಗೆ ಹಿಡಿದ್ನಂದ್ರ ಮನಿನ ಒಂದ್ ರಾಮ್ ರಾಜ್ಯ ಮಾಡ್ಕೊಂಡು ಆರಾಮ್ ಇರ್ತೀರಿ. ಹಂಗ್ಯಾಕಂತೀರಿ ಅತ್ತೀರ? ಒಂಚೂರು ಎಣ್ಣೆ ಹಚ್ಚಿ ಕಾಲ್ಗಿಲ್ ತಿಕ್ಲೇನ್ರಿ? ಸ್ವಲ್ಪ ಕೈ ಏನಾರ ತಿಕ್ಲೇನ್ರಿ? ಒಂದ್ ಸ್ವಲ್ಪ ಮೈಕೈ ಬೆನ್ ಕಮ್ಮಿ ಆಗತ್ತೆ. ಬೇಡವ, ನಿನ್ನ ಉಪಚಾರ ಏನು ಬೇಡ. ನನ್ನ ಮಗ ಡಾಕ್ಟರ್ನ ಕರ್ಕೊಂಡ್ ಬರ್ತಾನ. ನಾನು ಡಾಕ್ಟರ್ ಅಂತ ಹೋದ್ರೆ 2 ದಿನದಾಗ ಆರಾಮಕ್ಕಿನಿ. ನೀ ಏನ್ ಮಾಡೋದ್ ಬೇಡವ, ಆತ್ ಬಿಡ್ರಿ. ಲೇ ಲೇ ಲೇ, ಹಡ್ಬಿಟ್ಟಿ ನಿಂದ್ರಲೇ ಇಲ್ಲಿ, ಒಳ್ಳೆ ಇಲ್ಲಿ. ಕರೆ ಹೇಳು, ಅಲ್ಲಿ ಎಣ್ಣೆ ನೀನ ಹೋಗಿಲ್ಲ ಹಡ್ಬಿಟ್ಟಿ ಚೆಲ್ದಿಕ್ಕಿ. ಆಕೆ ಅಂತ ನಿಮ್ಮಕ್ಕ ಹೊಟ್ಟಿಲದಳ, ಆಕೆ ಅಂತ ಮ್ಯಾಗ ಸ್ಟೆಪ್ ಗಿಪ್ಪ ಹತ್ತದ ಅದೇನೋ ಮಾಡೋದಿಲ್ಲ. ಈಕೆ ಸೀತಾ ಅಂತ ಹಂಗ್ ಮಾಡಕ್ಕೆಲ್ಲ. ನೀನಲ್ಲಿ ನಿಂದ ಏನೋ ಕಿತಾಪತಿ ಐತಿ. ನೀನ ಹೋದಿಲ್ಲ ಅಲ್ಲಿ ಕೊಬ್ಬರಿ ಎಣ್ಣೆ ಚೆಲ್ಲಿದ್ದ. ನನ್ಗೆ ಅಲ್ಲಿ ಕೊಬ್ಬರಿ ಎಣ್ಣೆ ಸ್ಮೆಲ್ ಎಲ್ಲ ನೋಡ್ದಾಗ ಕೈ ಮೈ ಎಲ್ಲ ಬರಾಕತೈತಿ ನನಗ. ನಿಂದಲೇ ಏನೋ ಕಿತಾಪತಿ ಇರ್ಬೇಕು. ನೀನ್ ಎಣ್ಣೆ ಚೆಲ್ಲಿದ್ದ ಕರೆ ಒಂದ್ ನೀನ ಬೀಳ್ಸಿಲ್ಲ. ನೀನು ಆರಾಮಂದ ಆಗ್ಲಿ. ನಿನ್ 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 ಏನ್ ಮಾಡ್ತೀನಿ ನೋಡ್ಬೇಕಿದ್ರ. ಅಯ್ಯೋ ಇಲ್ರಿ ಅತ್ತೀರ, ಕರೆ ಅಂದ್ರೆ ನಾನಲ್ರಿ. ನೀವು ನನ್ನ ಮ್ಯಾಗ ತಪ್ಪು ತಿಳ್ಕೊಂಡ್ರಿ. ನಾನು ಅಲ್ಲಿ ಇದ್ದಿದ್ದಿಲ್ರಿ, ನಾನು ಹೊರಗೆ ಅರ್ಬಿ ಒಗ್ಯಾಕತ್ತಿದ್ರಿ. ನೀವು ನನ್ನ ಮ್ಯಾಗ ಯಾಕ್ ತಿಳ್ಕೊಂತ್ರಿ? ನಾನು ಇಲ್ರಿ. ಅದೇನ ಆಕಸ್ಮಿಕವಾಗಿ ಅಲ್ಲಿ ಚೆಲ್ಲಿತ್ತ ಏನ, ನೀವು ಬರದಾರಿ ಕರೆಕ್ಟ್ ಅದು ಅದ್ರ ಮ್ಯಾಗ ಕಾಲಿಟ್ಟಿರಿ, ಬಿದ್ದಿರಿ. ನನಗೆ ಗೊತ್ತಿಲ್ರಿ. ನಾ ಬಿದ್ ನಾನು ಹಾಕಿಲ್ರಿ. ನನಗೇನ್ ಸಂಬಂಧ ಇಲ್ರಿ. ನಾನು ಅರ್ಬಿಗೆ ಹೋಗಿದ್ದೆ. ನನ್ನ ಮ್ಯಾಗ ಬರ್ಬೇಡ್ರಿ ಅತ್ತೀರ, ನನ್ನ ಮ್ಯಾಗ ಬರ್ಬೇಡ್ರಿ. ಹಡ್ಬಿಟ್ಟಿ ಒಂದ್ ನಮ್ನೆ ಹಂಗ ನಾಯಿ ಕಡದ್ರ ಗತೆ ಮಾಡ್ತೀಯಲ್ಲ ಓ ಅಂತಂದ. ಹೋಗ ಅತ, ಹೋ, ನನ್ನ ಮಗ ತೋರ್ಸ್ಬೇಡ, ಹೋಗ.
ಏಣ ಬಾರೋ ಏಣ, ಇತ್ತೇನೋ ನಮ್ನೆ ಅರಿವು ಇಲ್ದಂಗ ಮಕ್ಕೊಂಡು ಅರಿವು ಇಲ್ದಂಗ ನಾವು ಏಣ, ಒಂದ್ ಸ್ವಲ್ಪ ದವಾಖಾನೆಗಾರ ಕರ್ಕೊಂಡು ಹೋಗನ್ ಬಾರ. ಯಾಕೋ ನಿಂಗಪ್ಪ, ಏನಾತೈತಿಗ? ಹಿಂಗ್ಯಾಕದಾನಿತೆ? ಏನ್ ಹೇಳ್ಬೇಕ್ ಬಾ ಅಣ್ಣ, ಹೊಟ್ಟಿ ಕೂಳಿಲ್ಲ ನೆಟ್ಟಗ, ದುಡಿಮೆ ಅಂತ ನಂಗ ಬರ್ತಾನ, ತನ್ನ ಕೈಲಿ ನೆಗಂಗಿಲ್ಲ ಬಿಡಂಗಿಲ್ಲ. ಈತ ಹೊಲ್ ಮನೆ ಮಾಡ್ದೆ ತಲ್ಲಲ್ಲ, ಅದಕ್ಕೆ ಈತಗ ಆಗಿಲ್ಲ. ಜಲ್ಲೋಡ ಜ್ವರ ಬಂದ್ಬಿಟ್ಟವು, ಜ್ವರ ಬಂದು ಅರಿವಿಲ್ದ ಮಕ್ಕೊಂಬಿಟ್ಟ ನೋಡಿಯಪ್ಪ. ನಾ ಮುಂಜಾನೆ ಎದ್ದು ಕೂಲಿಗೆ ಹೋಗಕ್ಕಂತಂದು ಕರ್ಯಾಕ್ ಬಂದಿದ್ನೆ. ಆ ಕರ್ಯಾಕ್ ಬಂದಾಗ ನೋಡ್ತೀನಿ ಅರಿವೇ ಇಲ್ಲ. ಎಬ್ಬಿಸ್ತೀನಿ, ಎಲ್ಲ ಮಾಡ್ತೀನಿ, ಹೊಟ್ಟೆ ಅರಿವಿದ್ದಿದ್ದಿಲ್ಲ. ಮತ್ತೆ ಅದಕ್ಕೆ ನಂಗೆ ಬೇರೆ ಸಾಲಿಲ್ಲ, ಅದಕ್ಕೆ ನಿನ್ ಕರ್ಕೊಂಬಂದೆಪ್ಪ. ಹೌದನ? ಹಂಗಿದ್ರ ಜ್ವರ ಬಂದಿರ್ತಾವ ಅತ್ಗ ಮಾಡಿ ರೂಢ ಇಲ್ಲಲ್ಲ, ಮೈಕೆ ಬೇನಾಗಿ ಜ್ವರ ಬಂದಿರ್ತಾವು, ಏನಾಗಲ್ ತಗೋ. ನಾನು ಒಂದಿಷ್ಟು ಕಷಾಯ ಮಾಡ್ಕೊಂಬರ್ತೀನಿ, ಕಷಾಯ ಕುಡಿಸಿದ್ರೆ ಜ್ವರ ಎಲ್ಲ ಹೋಕ್ಕವು. 2 ದಿವಸ ಮಕ್ಕಳು ಆರಾಮಿರ್ಲಿ. ಯಾಕಂದ್ರೆ ಅವು ಮಾಡ್ಲಾರ್ದು ಒಂದೇ ಸಲ ಮಾಡಕ್ ಹೋದ್ರೆ ಹಿಂಗಾಗದ್ ನೋಡ್. ಮತ್ತದು ಯಾವಾಗ್ಲೂ ಮನುಷ್ಯ ಎಲ್ಲದ್ರಾಗೂ ಇರ್ಬೇಕು, ಇಂಥದ್ರಾಗ ಇಲ್ಲ ಅನ್ನಂಗಿರ್ಬೇಕು. ಒಂದೇ ಸಲ ಮಾಡಕ್ ಹೋದ್ರೆ ಹಿಂಗಾಗತ್ ನೋಡ್ ಮತ್ತೆ. ಹ್ಞೂ ಅಣ್ಣ, ಏನ್ ಹೇಳಿರಿ ಕೇಳಿಲ್ಲಪ್ಪ. ಮತ್ತೆ ನನ್ನ ಹೊಟ್ಟಿಗೆ ಏನ್ ಮಾಡ್ಲಪ್ಪ ನಾನು? ಎಲ್ಲರ ಕೂಲಿ ಕೊಡ್ಸಂದ. ನಾನು ಮತ್ತೆ ಏನ್ ಮಾಡ್ಲಿ, ಅನಿವಾರ್ಯವಾಗಿ ಕೊಡ್ಸಿದ್ನಪ್ಪ. ಪಾಪ ಹೆಂಡ್ತಿ ಎಷ್ಟು ದುಡ್ದು ಎಲ್ಲ ಚಂದ ಜೋಪಾನ ಜತ್ನ ಮಾಡ್ಕೊಂಡು ಹೋಗಿತ್ತು. ಏನ್ ತಿನ್ಬಿಟ್ಟು ಈ ಅವಸ್ಥೆ ಅನ್ಭವಿಸೋದಾಗೈತೆ ನೋಡಿತ್ಗ.
ಏ ಹೌದ್ ಬಿಡು, ಈ ಹಡ್ಸಿ ಮಗ್ ಹಿಂಗ ಆಗ್ಬೇಕಾಗಿತ್ತು. ಅವತ್ತು ಹೇಳಿದೆ ಬಂಗಾರದಂಗೆ ಹೇಳಿದೆ, ನಿನ್ನ ಹೆಂಡತಿನ ಕುಟ್ಟಾಗ ಚಂದ ಬಳೆ ಮಾಡ್ಕೊಂಡು ಹೋದಂದ್ರ ಏ ಹಾಕಿಲ್ಲ, ಇನ್ನ ಬೇಕು ಇನ್ನ ಬೇಕಿಲ್ಲ ಇನ್ನ ಬೇಕಿ ಅಂತ ನಂದ ಅವನವನ. ಅದಕ್ಕೆ ಅಂದೆ ನಾನು ನಿನ್ ಸೊಕ್ಕಿಗೆ ದೇವ್ರ ನಿನ್ ಸೊಕ್ಕು ಮುರಿತಾನಾಳ ಅಂತ ಅನ್ಕೊಂಡಿದ್ದೆ. ಅದು ಇಷ್ಟಿಲ್ದೆ ಬರ್ತಂತ ಅನ್ಕೊಂಡಿಲ್ಲ ಬಿಡು. ಇವ್ನ ಸೊಕ್ಕು ಇವ್ನ ಊರ್ನಿಗೆ ಏನ್ ಸ್ವಲ್ಪ ಇತ್ತಾನೆ ಎಲ್ಲಾರ ನೋಡ್ತಿಲ್ಲ ಹೆಂಗ್ ಮಾಡ್ತಿದ್ದೆ. ಅದ್ ನೇಂತಿ ಪಾಪ ಮನೆ ಬಿಟ್ಟು ಹೊತ್ತು. ಈಗ ನೋಡು, ಈಗ ಇತ್ ಅವಸ್ಥೆ ನೋಡ್ರಿ, ಯಾರ ಈತನ ನೊಣ ಹೊಡ್ಯಾರ್ದಕ್ಕಿಲ್ಲ, ಈತ ನೀರ್ ಹೊಡ್ಯಾರ ಗೊತ್ತಿಲ್ಲ, ಒಂದು ತುತ್ತು ಕೂಳ್ ಹಾಕಾರ್ದಿಕ್ಕಿಲ್ಲ ಇದಕ್ಕೆ. ಏನ ಒಂಚೂರು ಹೋಗಿ ಒಂಚೂರು ಕಷಾಯ ಮಾಡ್ಕೊಂಡ್ ಬಂದ್ಬಿಡಪ್ಪ, ಕುಡಿಸ ನೋಡೋಣ. ಪರಿಮಳ ಪರಿಮಳ ಎಲ್ಲದಿ ನೀನು ಬಾ ಪರಿಮಳ ಪರಿಮಳ. ಏ ಈತ ಬಹುಶಃ ಹೆಂಡತಿದ ಹೊಟ್ಟೆ ಮೇಲೆ ಹಚ್ಕೊಂಡಿದ್ದಂಗ ಅದಾನ. ಈತಗ ಮೈಕೆ ಬೇನೆದು ಅದ್ರದ್ದು ಅಲ್ಲಿದ್ದು ಜ್ವರ. ಆತ್ನ ಹೆಂಡ್ತಿಲ್ಲಲ್ಲ ಮನ್ಯಾಗ, ಈಗ ಆತಗ ಹೆಂಡತಿ ಬೆಲೆ ಏನಂತ ಗೊತ್ತಾಗೈತಿ. ಹಂಗಾಗಿ ಹೆಂಡತಿದ್ದು ಹೊಟ್ಟೆ ಬೇನೆ ಹಿಡ್ಕೊಂಡು ಹಿಂಗ್ ಮಾಡಕತ್ತಾನ, ಅದ್ರದ ಜ್ವರ ಬಂದವ ನೋಡಿ ಈತಗ. ಅಲ್ಲೋ ಏನ ಈಗ ಹೆಂಡ್ತಿ ಬೇಕು ಹೆಂಡ್ತಿ ಬೇಕಂದ್ರೆ ಏನ್ ಮಾಡ್ಬೇಕು? ಕೈಯಾಗಿದ್ದಾಗ ಮಾಣಿಕ್ಯನ ಕಳ್ಕೊಂಡು ಈಗ ನನಗೆ ಬೇಕಂತ ಹುಡುಕಾಡಿದ್ರೆ ಎಲ್ಲಿಂದ ಬರುತ್ತೆ ಅದು? ಈಗ ಎಲ್ಲದಲ್ಲ ಏನೋ ನಮ್ಗೆ ಪತ್ತೆನೇ ಇಲ್ಲ. ಈಗ ನಾವ್ ಏನ್ ಮಾಡೋದೇನ? ನಮ್ಮ ಕೈಲಾದಟ್ ಮಾಡೋಣ ಬರಪ್ಪ, ಏನ್ ಮಾಡಕ್ ಮುಂದೆ ಆತ್ ನಡೆ ಬರ, ಏನಾರ ಆಗೋಲ್ತಕ್ಕ. ಸರಿ ಸರಿ, ನಾ ಹೋಗಿ ಕಷಾಯ ಮಾಡ್ಕೊಂಡ್ ಬರ್ತೀನಿ ತಡಿ. ಅಕ್ಕಾರ ಎಲ್ಲಾರು ಬಂದಿರಲ್ರಿ? ನಮ್ಗೇನು ಅಷ್ಟೇನು ಭಾಳ ಮಂದಿ ಏನು ಬ್ಯಾಡ್ರಿ, ಸುಮ್ಮನೆ ಒಂಚೂರು ಮನೆ ಮನೆಗೆ ಹೋಗಿ ತಿಳಿಸಿ ಒಂಚೂರು ಇದಕ್ಕೆ ಹಾಕ್ರಿ ಅಂತ ಹೇಳ್ರಿ. ಒಂದ್ ಸ್ವಲ್ಪ ತಿಳಿಸಿ ಹೇಳ್ಬರ್ರಿ, ಎಲ್ಲರಿಗೂ ಓಟ್ ಹಾಕಬೇಕು ಅಂತ ಹೇಳ್ರಿ.
ಇಲ್ಲೇ ವಿಜಿ, ಇಲ್ಲೇ ಓಣ್ಯಾಗ ಈ ಕಲವರ್ ಅಂದ್ರ ಓಣ್ಯಾಗ ಹಸಿ ಹೋಗ್ಬಿಡಣ. ಆ ಮ್ಯಾಗಾರ ಓಣಿ, ಕೆಳಗಿನ ಓಣಿ, ಆಮೇಲೆ ಇವ್ರದ್ದು ಗೌಡ್ರ ಓಣಿ, ಆ ಕಡೆ ಹಂಗ ಹೋಗಕ್ ಬರುತ್ತೆ. ಅಷ್ಟ ಮಾಡಂತ ತಗೋರ ಜಯಕ. ಬಾ ಹೋಗಂಬ ಹಂಗಿದ್ರೆ. ಅಣ್ಣಾರೇನ್ ಬಾ ಬಿಡು. ರಾಮಪ್ಪಣ್ಣರ, ನೀವು ಗಂಡ್ಮಕ್ಳು ಕುಟ್ಟಾಗ ಹೋಗ್ರಿ, ನಾವು ಜಯಕನ್ ಕರ್ಕೊಂಡು ಈ ಕಡೆ ಎಲ್ಲ ನಾವು ಹೆಣ್ಮಕ್ಳು ಓಣ್ಯಾಗ ಹೋಗ್ತೀವಿ.
ಹೌದ್ರಿ ಅಕ್ಕಾರ? ಆಯ್ತು ತಗೋರಿ, ಹೆಂಗಿದ್ರೆ ನೀವೆಲ್ಲ ಹೋಗ್ಬೇರಿ, ನಾ ಹೋಗ್ತೀನಿ ತಗೋರಿ.
ಜಯಕ ಜಯಕ, ಅಲ್ಲಿ ಇಕ್ಕಿ ಹೊಂಟೋಡ. ಇಕ್ಕಿ ಆಕೆ ಹೆಸರೇನಾಯ್ತಲ್ಲ ಇವ ಕರಿಯ. ಏ ವಿಜಿ, ಕರಿಲಿ ಈಕಿನ. ಅಯ್ಯ ಇಕ್ಕಿ ಕಮಲವ್ವ, ಏ ಕಮಲವ್ವ, ಏ ಕಮಲವ್ವ, ಇಲ್ಲಿ ಬಾಯ್ಲಿ ಒಂಚೂರು ಬಾಯ್ಲಿ. ಏನಾ ಜಯಕ್ಕ ವಿಜಯಕ್ಕ, ಏ ಎಲ್ಲರೂ ದಂಡ ಎಲ್ಲ ಹೊಂಟಿರಲ್ಲ, ಏನೈತಿ? ಅಲ್ಲೇ ನಾವ ಎಲೆಕ್ಷನ್ ಪ್ರಚಾರಕ್ಕೆ ಹೊಂಟಿದ್ವಿ. ಮತ್ತೆ ನೀವು ಓಟ್ ಹಾಕ್ತಿಲ್ಲ, ಅದಕ್ಕೆ ಜನರು ಓಟ್ ಹಾಕಕ್ಕ ಹೋಗಕ್ಕ ಒಂದ್ ಸ್ವಲ್ಪ ಎಲ್ಲಾರ ಮನೆ ಮನೆಗೆ ಹೋಗಿ ಹೇಳಕತ್ತಿದ್ದೆ. ನಿಂದ ಮತ್ತೆ ಬಾ ನಮ್ ಕುಟಗ ಒಂದ್ ಪ್ರಚಾರಕ್ಕ, ಇಲ್ಲಾಂದ್ರೆ ಓಟ್ ಹಾಕಕ್ಕ ಹೋಗ್ತಿಲ್ಲ ಮತ್ತೆ. ಯವ್ವ, ನಾನು ಈ ಸುಡ್ಡ ಸುಡ್ಡ ಬಿಸ್ಲಾಗ ನಿಮ್ ಕುಟಕ್ ಪ್ರಚಾರಕ್ಕೆ ಎಲ್ಲಿ ಬರ್ಲೇ ಯವ್ವ? ಯವ್ವ, ನಾ ಯಾವ ಓಟ್ ಹಾಕಕ್ ಹೋಗಂಗಲ್ಲ, ಯಾವ ಬಿಸ್ಲಾಗ ಹೋಗಲ್ಲ. ಅವ್ನ ಯಾವನ ಗಿದ್ದಾನ, ಯಾವನ ಮಾಡ್ಕೊಂತಾನ, ಯಾವನ ಏನ ಮಾಡ್ತಾನಂತ. ನಾನೆಲ್ಲಿ ಯಾವ ಓಟ್ ಹಾಕಕ್ ಬಿಸ್ಲಾಗ ಹೋಗಿ ನನ್ನ ಈ ಬ್ಯೂಟಿಫುಲ್ ಫಿಗರಿಗೆ, ನನ್ನ ಈ ಮುಖದ ಸೌಂದರ್ಯ ಎಲ್ಲ ಕೆಟ್ಟು ಸುಟ್ಟು ಹಾಳಾಗಿ ಹೋಗುತ್ತೆ. ನಾನೆಲ್ಲ ಅಂತ ಕೆಡ್ಸ್ಕೊಳಕ್ ಹೋಗ್ಲಿ, ನಾ ಹೊರಗ ಹೋಗೋದಿಲ್ಲ. ನೋಡ್ತೀನಿ ಬಿಸಿಲು ಹೆಂಗೈತೆ ಅಂತಂದೆ. ಈಗಿನ ಬಿಸಿಲು ಬರಕತ್ತೆ ಅಂತಂದ್ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಈಗ ಒಟ್ಟ ಹೊರಗೆ ಹಿಂಗ್ ಹೋಗಂತದ್ ಏನು ಇಟ್ಟುಕೊಳ್ಳೋದೇ ಇಲ್ಲ, ನಾ ಹಂಗ್ ಮಾಡ್ತೀನಿ ಗೊತ್ತೇನ? ಬ್ಯೂಟಿಫುಲ್ ಫಿಗರ್. ಇನ್ನ ಸಣ್ಣ ಬಾಲಮ್ಮ ಹಾಲು ಕುಡಿತಾ ಪಾಪ. ಇನ್ನ ಮದುವೆ ಮಕ್ಳ ಮೊಮ್ಮಕ್ಳು ಕಾಣೋ ವಯಸ್ಸಾಗೈತೆ, ಇನ್ನ ಬ್ಯೂಟಿಫುಲ್ ಫಿಗರ್ ಇಕ್ಕಿ ಫಿಗರ್. ಅಲ್ಲಲ್ಲೇ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ ಬೆಂಡ್ಲಿ ಓಟ್ ಹಾಕಂಗಲ್ಲ ಅಂತ. ಎಲ್ಲ ಗೌರ್ಮೆಂಟ್ಲಿಂದ ಬಂದದ್ದು ನನಗ್ ಬೇಕು ನಿನಗ್ ಬೇಕು ಅಂತಂದು ಮೊದ್ಲು ಮೊದ್ಲು ಹೋಗಿ ಮುಂದೆ ನಿಂತೆಲ್ಲ ಮಾಡ್ತಿ. ರೇಷನ್ನಾಗ ಎಲ್ಲಕ್ಕಿಂತ ಮುಂಚೆ ಹೋಗಿ ನಿಂತಿರ್ತಿದಿ. ಮತ್ತೆ ಅಂತದ್ಕಾದ್ರೆ ಬೇಕು, ಇಂಥದ್ಕಾದ್ರೆ ಬೇಡ ಅಂತೆ.
ಓಟ್ ನಾವು ಹಾಕಿ ನಾವು ಎಲ್ಲ ಕಷ್ಟಪಟ್ಟು ಗೆಲ್ಸೋದು, ಅದ್ರದ್ದೆಲ್ಲ ನೀನು ನುಂಗಿ ನೀರು ಕುಡಿಯೋದನ? ಯಾಕ್ಲೆ ಹಡ್ಬಿಟ್ಟಿ ಬಂದು ಓಟ್ ಹಾಕಕ್ಕೆ ದಾಡಿ ನೀನೇನು ಹಂಗ ಕರಿ ಬಿಡ್ತಿ ಪಾಪ ಮ್ಯಾಣದ ಬತ್ತಿ ಬಿಸಿಲಿಗೆ ಇದಕ್ಕೋರ್ ಕರಿ ಬಿಡ್ತಿ ನೋಡ್ ಪಾಪ ನೀನು. ದಿಮಾಕ್ನಾಕೆ ಅವ್ರ ದಿಮಾಕ್ನಾಕೆ.
ಅಯ್ಯ, ನೀ ಏನ ಹೇಳ, ನೀ ಏನಾರ ಅನ್ಕೊರವ ವಿಜಕ್ಕ. ನಾ ಮಾತ್ರ ಹೊರಗ ಹೊಂಡಲ್ಲ. ಯಾವ ಓಟ್ ಹಾಕಲ್ಲ ಅಂದ್ರೆ ಓಟ್ ಹಾಕಂಗಿಲ್ಲ ನಾನು.
ಏನ ಓಟ್ ಹಾಕದೇ ಇಲ್ಲ ನೀನು? ಏ ಸರ್ಲೆ ಇಲ್ಲಿ. ಏ ರೇ ತಡಿ ತಡಿ. ಲೇ ಪ್ರೇಮಿ, ಮೊನ್ನೆ ನಿನ್ನ ಮಗ ಅಲ್ಲೊಂದು ಹಲಿಗೆ ತಂದಿದ್ದಲ್ಲ ಅಲ್ಲಿ ಆಟಾಡಕ, ತೊಗೊಂಬರ್ಲೆ ಇಲ್ಲಿ. ಊರಾಗೆಲ್ಲ ಬಾರ್ಸ್ಕೊಂತ ಬರ್ತೀನಿ. ಈಕಿ ಕಮಲವ್ವ ಸತ್ತಾಳು ಯಪ್ಪ, ಕಮಲವ್ವ ಸತ್ತಾಳ ಬರ್ರೋ, ಕಮಲವ್ವ ಸತ್ತಾಳ ಬರ್ರೋ ಅಂತಂದು ಊರ್ ತುಂಬಾ ಹಲಿಗೆ ಬಾರ್ಸ್ಕೊಂತ ಹೋಗ್ತೀನಿ, ತೊಗೊಂಬರ್ಲಿ.
ಯಾಕ್ಲೆ ವಿಜ್ಜಿ, ಏನ್ಲೇ ನಾ ಬದುಕಿದ್ದಾಗ ನಾನು ಸಾಯ್ಸಕತ್ತಿಲ್ಲ? ಯಾಕ್ಲೆ ಹೇಳ್ಬಿಟ್ಟಿ, ನಾನೇನ್ ಮಾಡಿ ಅಂತ ನಿನಗ? ಸತ್ತಳ ಅಂತಂದು ಊರ್ ತುಂಬ ಹಬ್ಬಿಸ್ತಿಲ್ಲ, ಅದ್ರಗಿತ್ತಿ ನನ್ನೇನ ಏನ ತಿಕ್ಕೊಂಡಿ ನೀನು? ತಡಿತೀನಿ ನಿನ್ ಮತ್ತೆ ಇಲ್ಲೋಡ್, ಮತ್ತೆ ನಾನು ಉಲ್ಟಾ ನಿನಗೆ ಸತ್ತ ಅಂತ ಬಾರಿಸ್ಬಿಡ್ತೀನಿ ನೋಡು ನಾನು ಹಳಗಿನ.
ಅಯ್ಯ, ನಾನು ನಿನ್ನಂಗ್ ಮಾಡಂಗಿಲ್ಲ. ನಾ ಹೋಗಿ ಓಟ್ ಹಾಕಿ ನಾನು ಬದುಕಿನಿ, ನಾನು ಜೀವಂತವಾಗಿದ್ದೀನಿ, ನನ್ನ ದೇಶಕ್ಕೆ ನಂದೊಂದು ಓಟು ಕೊಡುಗೆ ಅಂತಂದು ಹಾಕಿ ಬರ್ತೀನಿ ಓಟು. ನಿನ್ನಂಗ ನಂದು ಚರ್ಮ ಸುಡುತ್ತಾ ಅದು ಆಗತ್ತಾ ಅಂತೇಳಿ ನಾನು ಸತ್ತಾಳ ಅಂತಂದ್ ಮನ್ಯಾಗ ಕುಂದಂಗಿಲ್ಲ. ನಿನ್ನ ನೋಡೋ ತನಕ ನೋಡ್ತಾಳ ಈಕಿ ಬಂದು ಓಟ್ ಹಾಕೊಳ್ಳ ಅಂತಂದು ಮತ್ತೆ ತೆಗೆದು ಲಿಸ್ಟ್ ಐತ್ರಿ ಸತ್ತಾಳ ಅಂತ ಹಾಕದಲ್ಲಿ ನೀನೇನ್ ಬದುಕಿಲ್ಲ ಅಂತಂದ್ ಹಾಕ್ತಾನ. ಅದಕ್ಕೆ ಅವ್ರಕ್ಕಿಂತ ಒಂದ್ ಹೆಜ್ಜೆ ಮುಂದೆ ನಾನ ಈಗ ಇಲ್ಲಿ ಹಲಿಗೆ ಬಾರಿಸಿ ಹೇಳೇ ಬಿಡ್ತೀನಿ, ಇಲ್ಲವೋ ಕಮಲವ್ ಸತ್ತಳವೋ ಓಟ್ ಹಾಕಕ್ ಬರಂಗಿಲ್ಲ, ಕಮಲವ್ ಸತ್ತಳವೋ ಇಲ್ಲವೋ ಅಂತ ಹೇಳ್ಬಿಡ್ತೀನಿ. ಅದಕ್ಕೆ ನನ್ನೇನ್ ಹಗ್ರ ಹಗ್ರ ತಿಳ್ಕೊಂಡು ಏನ್ ನೀನೇನಾರ ನನ್ನ ಹಗ್ರ ಬರ ತಿಳ್ಕೊಳಕ್ ಹೋಗ್ಬೇಡ. ನಾ ಏನ್ ಅಂದಿರ್ತಾನ ಮಾಡಕ್ಕೆ ನಾನು. ಹೌದೇ? ಅಲ್ಲ, ಒಂದು ಏನ್ ಬೆಳಗ್ಗೆ ಹೋಗಿ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಜಲ್ದಿ ಹೋದ್ರ ಅವಾಗ ಏನ ಸೂರ್ಯ ಇದು ಬಿಸಿಲು ಜಾಸ್ತಿ ಆಗೋದ್ರಾಗ ಒಟ್ಟು ಹೋಗಿ ಬಡ ಬಡ ಒಟ್ಟು ಓಟ್ ಹಾಕಿ ಬಂದ್ಬಿಟ್ರಲ್ಲ, ನಿನಗೆ ಅಷ್ಟು ನಿನ್ನ ಬಿಸಿಲಿಂದ ತಾಪ ಆಗುತ್ತೆ ಅಂದ್ರೆ ಜಲ್ದಿ ಹೋಗಿ ಹಾಕ್ಬ. ಅದ ಬಿಟ್ಟು ಓಟ್ ಹಾಕಲ್ಲ ಅಂತ ಅನ್ಕೊಂತ್ರೆ ನಮ್ಮ ದೇಶದ ನಾವು ಒಳ್ಳೆತನಕ್ಕ ನಾವು ಇದನ್ನ ಮಾಡ್ಬೇಕು, ನಮ್ಮ ದೇಶ ಉಳಿಸ್ಬೇಕು ಅಂದ್ರೆ ನಾವು ಕಷ್ಟಪಡ್ಬೇಕು. ಈಗ ನೋಡು, ಅಲ್ಲಿ ಗಡಿ ಇದ್ರೊಳಗ ಎಷ್ಟು ಜನ ಮಿಲಿಟರಿ ಎಷ್ಟು ಜನ ಸಾವು ನೋವು ಎಲ್ಲ ಬಿಸಿಲು, ಎಷ್ಟು ಚಳಿ ಪಳಿ ಇದ್ರು ಅವ್ರು ಬದುಕಕತ್ತಾರಿಲ್ಲ. ಈ ಬಿಸಿಲು ಅವ್ರು ಅನ್ಭವಿಸ್ತಾರಿಲ್ಲ ಅಂದ್ರೂ ನಿಂತಿರ್ತಾರಿಲ್ಲ. ಮತ್ತೆ ಅವ್ರ ಮುಂದೆ ನಾವ್ ಏನ್ಲಿ ಅಷ್ಟು ಅರಿವಿಲ್ಲ ಇಷ್ಟು ಒಂದು ಓಟ್ ಹಾಕಕ್ಕೆ ಇಷ್ಟು ನಮ್ನೆ ಮಾಡ್ತೀನಿ ನೀನು. ಮತ್ತ ಅವ್ರ ನೆನೆಸ್ಕೊಟ್ ದೇಶಕ್ಕಾಯ ಸೈನಿಕರನ್ನ. ಅಲ್ಲ, ನೀನ್ ಒಂದು ಓಟ್ ಹಾಕಕ್ಕೆ ಎಷ್ಟು ಇದು ಮಾಡ್ತಿಲ್ಲ, ಒಂದು ಓಟಿನ ಬೆಲೆನಾರ ಗೊತ್ತ ನಿನಗ? ನಮ್ಮ ದೇಶದ ಒಂದು ಒಳ್ಳೆ ನಾಯಕರನ್ನ ಆರ್ಸಕ್ಕ ನಮ್ದು ಒಂದು ಕೊಡುಗೆ ಗೊತ್ತನ? ಹಂಗ ಮಾಡ್ಬೇಡ, ಬಾ ಬಂದು ಓಟ್ ಹಾಕಿ ಹೋಗ್ಲಿ ಹರ್ಬಿಟ್ಟಿ. ನಿನ್ನಂತರದಲ್ಲ, ನಿನ್ನಂತರ ಸಲುವಾಗಿ ನಾವು ಈ ಊರಾಗ ಓಣ್ಯಾಗ ಎಲ್ಲ ಹೊಕ್ಕು ನಿನ್ನಂತ ಬೆಂಡ್ಲಾರಿಗೆ ತಿಳಿಸಿ ಹೇಳಕ ಹೊಂಟಿರೋದ್ ಮತ್ತೆ.
ಯವ್ವ ಆಯ್ತು ಬಿಡ ಯವ್ವ, ಜಯಕ್ಕ ವಿಜಯಕ್ಕ ಏನು ಒಂದ್ ನಮ್ನಿ ಹಂಗ ಕೈ ತಗೊಂತೀರಿ ತಗೊಂತೀರಿ ಒಂದಾಳತಿ. ಆಯ್ತು ಬಿಡ ಯವ್ವ, ಹೋಗಿ ಜಲ್ದಿನ ಹೋಗಿ ಓಟ್ ಹಾಕಿ ಬರ್ತೀನಿ ಬಿಡು. ಈಗ ಈಗ ನನ್ ಬಿಡ್ರ ಯವ್ವ, ಭಯಕ್ಕೆ ಹೋಗ್ಬೇಡ್ರಿ.
ನೋಡು ಕಲ್ಲವಕ್ಕ, ನಾನೇನ್ ನಿಮ್ಗೆ ಈ ಬೈಯಕತ್ತಿಲ್ಲ, ನಿಮ್ಗೆ ನಾವೇನ್ ಮಾಡಲ್ಲ. ಒಂದ್ಸಲ ವಿಚಾರ ಮಾಡ್ರಿ, ಗಡಿ ಬಾರ್ಡರ್ನೊಳಗ ಇಷ್ಟು ಬಿಸಿಲು ಇದಕ್ಕಿಂತ ಜಾಸ್ತಿನೇ ಇರುತ್ತೆ ಒಂದೊಂದ್ಸಲ. ಅಂತ ಬಿಸಿಲ್ನಾಗ ಸೈತಕ್ಕೂ ಅಲ್ಲಿ ನಿಂತ್ಕೊಂಡು ಬಿಸಿಲಾಗ ಅವ್ರು ನಮ್ಮ ದೇಶ ಕಾಯ್ತಾರಲ್ಲ, ಚಳಿಗಾಲದಾಗ ಹಿಮ ಪರ್ವತದೊಳಗ ಅಷ್ಟು ಇದ್ರಾಗ ಮಂಜುಗಡ್ಡ್ಯಾಗ ಒಂದೊಂದ್ಸಲ ಎಷ್ಟೋ ಜನ ಮಿಲಿಟರಿ ಹಿಮದ ಇದಕ್ಕೆ ಸತ್ತಾರ ಅಲ್ಲೇ ಸಿಕ್ಕೊಂಡ. ಹಿಮ ಪರ್ವತ ಅದು ಕುಸ್ತು ಬಿದ್ದು ಅದ್ರಲ್ಲಿ ಎಷ್ಟು ಜನ ಸತ್ತಿಲ್ಲ. ಮತ್ತೆ ಕಾರ್ಗಿಲ್ನಾಗ ಎಷ್ಟು ಜನ ನಮ್ಮ ಮಿಲಿಟರಿ ಸೈನಿಕರು ಸತ್ತಾರ. ದೇಶಕ್ಕಾಗಿ ಜೀವ ಕೊಡಂತ ಅಂತ ನಮ್ಮ ಸೈನಿಕರನ್ನ ಒಂದು ಸಲ ನೆನೆಸ್ಕೊಡ್ರಿ. ನಾವು ಬರೀ ಒಂದು ಕ್ಷಣ ಬಿಸಿಲಿಗೆ ಎಲ್ಲಿ ನಾವು ಏನಾಗ್ತೀವಿ ಅಂತ ನಿಂಗ್ ಬಿಟ್ರೆ ನಾವು ದೇಶಕ್ಕೆ ಏನ್ ಮಾಡ್ದಂಗಾತ್? ನಾವು ನಮಗ ಇರೋ ಅವಕಾಶ ಇದು ಒಂದ ನಮ್ಮ ದೇಶಕ್ಕೆ. ನಾವು ನಮ್ಮ ದೇಶಕ್ಕೆ ಒಂದ್ ಒಳ್ಳೆ ಒಂದು ಆರಿಸ್ತರ್ಬೇಕು ಯಾರನ್ನ ಎಂತರ್ನ ಅಂದ್ರೆ ನಮ್ಮ ದೇಶ ಆಳಂತವ್ರು, ನಮ್ಮ ದೇಶನ ಬರೀ ನಮ್ಮ ದೇಶಕ್ಕಲ್ಲ ಇಡೀ ನಮ್ಮ ಜಗತ್ತಿನೊಳಗ ನಮ್ಮ ದೇಶನ ಎತ್ತಿ ಹಿಡಿಯಂತವ್ರು ಅಂತ ಒಂದು ಒಳ್ಳೆ ಧೀಮಂತ ನಾಯಕನ ನಾವು ಆರಿಸ್ತರೋದಕ್ಕೆ ನಮ್ಮ ಒಂದು ಓಟು ಅವ್ರಿಗೊಂದು ಬಲಗೈ ಇದಾಗತ್ತಾ ಅಂದ್ರೆ ನಾವ್ ಯಾಕ ಒಂದು ಓಟಿಗೆ ಯಾಕೆ ಕ್ಷಣತನ ಮಾಡ್ಬೇಕು? ನನ್ನ ಒಂದು ಓಟು ಒಬ್ರನ್ನ ಒಳ್ಳೆ ನಾಯಕನ ಆರ್ಸ್ ಬರಕ್ ಸಹಾಯ ಆಗತ್ತಾ ಅಂತ ಖುಷಿ ಪಡ್ಬೇಕು. ಅದನ್ಬಿಟ್ಟು ಹಿಂಗ್ ಮಾಡ್ರೆ ತಪ್ಪಲ್ಲ ಅಂದ್ಲೆ ಮತ್ತೆ.
ಆತ ಆತ, ಅಯ್ಯೋ ಆತ್ ಬಿಡ, ತಿಳಿತಿ. ಹೋಗ್ತೀನಿ ಬಿಡ, ಜಲ್ದಿನ ಹೋಗಿ ಹಾಕಿ ಬಂದ್ಬಿಡ್ತೀನಿ ತಗೋ, ಆಯ್ತಾ?
ವಾ, ನೋಡ್ಲಿ ಹಡ್ಬಿಟ್ಟಿನ ಎಷ್ಟದಾಳ ಈಕಿ, ಚರ್ಮ ಸುಡುತ್ತಂತ ಚರ್ಮ. ಏ ಇಂಥ ಬೆನ್ಲಿನ ಮತ್ತೆ ನಮ್ಗೆ ಮತ್ತೆ ಊರಾಗಿಲ್ಲಿ ಈಕಿ ದೊಡ್ಡ ಹಕ್ನಾಕ ನೂರ್ ಊರಾಗ ಊರ್ ತುಂಬ ಜಗಳ ಮಾಡಿದ್ರೆ ಚಿಂತಿಲ್ಲ, ಇಂಥದ್ರ ದಿಮಾಕ್ ಮಾಡಕ್ ಬರ್ತಾ.
ಯವ್ವ ಜಯಕ್ಕ, ಏನ್ ಅಡಿಗೆ ಮಾಡ್ಸಿರ? ಏನೋ ರೊಕ್ಕಿಲ್ಲ ಪಕ್ಕಿಲ್ಲ ಅಂತಂದು ಅಂದ್ಲ ಬಿಡು ವಿಜ್ಜಿ. ಆದ್ರ ಮತ್ತೀಗ ಏನಾರ ತಿನ್ನಕ್ಕೇನ ಚಿಕನ್ ಮಟನ್ ಬಿರಿಯಾನಿ ಏನಾರ ಮತ್ತೆ ಐತೇನ? ಏನಾರ ತಿನ್ನಕ್ಕ ಮಾಡ್ಸಿರನ್ನೇ ಮತ್ತೆ?
ಏನ ಮಾಸ್ಟರ್ ಅಂತಲೇ ಅಲ್ಲಿ ಗಂಡ್ಮಕ್ಳೆಲ್ಲ ಹೋಗ್ಯಾರಲ್ಲ ಆ ಕಡೆ ಎಲ್ಲ ಓಣ್ಯಾಗ, ಅವರು ನಾವು ಎಲ್ಲ ಹೋದ್ರ ಅಲ್ಲಿ ಊರು ಹೊರಗೆ ದೊಡ್ಡದ ಆಲದ ಮರ ಐತಲ್ಲ, ಅಲ್ಲಿ ಒಂದ್ ಪೆಂಡಲ್ ಹಾಕ್ಯಾರ. ಅಲ್ಲಿ ಒಟ್ಟು ಏನ ಮಾಸ್ಟರ್ ಅಂತ ನಂದಾರ, ನಮಗೂ ಅಷ್ಟು ಗೊತ್ತಿಲ್ಲ. ಆಯ್ತು ತಗೋ, ಬಡ ಬಡ ಹೋಗಿ ಪ್ರಚಾರ ಮಾಡಿ, ಬಿಸಿಲಾಗದ್ರಾಗ ಹೋಗಿ ಊಟ ಮಾಡಿ ಮನೆಗೆ ಹೋಗಿ ಮಕ್ಕೋರೆ ಒಂದ್ ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ಸಾಯಂಕಾಲ ಹೋಗೋಣ ಅಂತ.